ಆರ್ ಟಿ ಓ ಅಧಿಕಾರಿಗಳು ಕೊಟ್ಟಿದ್ದೀವಿ, ಬಟ್ ಯಾವುದೇ ಪ್ರಯೋಜನ ಆಗ್ತಾ ಇಲ್ಲ. ಆರ್ ಟಿ ಓ ಸಾಹೇಬರು ಯಾರೂ ಕೆಲಸ ನಮಗೆ ಕರೆಕ್ಟಾಗಿ ಮಾಡಿಕೊಡ್ತಾ ಇಲ್ಲ.
ಆರ್ ಟಿ ಓ ಅಧಿಕಾರಿಗಳು ಏನು ಕೆಲಸ ಮಾಡಬೇಕು ಅಂದರೆ, ಆಚೆ ಕಡೆ ಬಂದು ಆಚೆ ಕಡೆಯಿಂದ ಬಂದ ತೆರಿಗೆ ವಂಚಿತವಾಗಿ ಬಸ್ಗಳು ಬರ್ತವೆ, ಅದನ್ನು ಅವರು ಹಿಡಿದು ಫೈನ್ ಹಾಕುವ ಕೆಲಸ ಮಾಡಬೇಕು. ಆ ಕೆಲಸ ಅವ್ರು ಮಾಡ್ತಾ ಇಲ್ಲ. ನಾವೇ ನಮ್ಮ ಅದ್ರ ಪರವಾಗಿ ನಾವು K T D O Karnataka taxi driver organisation ಕಡೆಯಿಂದನೂ ಅವ್ರ ಕೆಲಸ ನಾವು ಮಾಡಿ ಸರ್ಕಾರಕ್ಕೆ ನಾವು ಟ್ಯಾಕ್ಸನ್ನು ಕಟ್ಸ್ಕೊಡೋಕ್ಕೆ ನಾವು ಪ್ರಯತ್ನ ಪಡ್ತಾ ಇದ್ದೀವಿ.
A one TV news Chintamani ವೀಕ್ಷಕರಿಗೆ ಸ್ವಾಗತ. ಆರ್ ಟಿ ಓ ಅಧಿಕಾರಿಗಳು ಮಾಡಬೇಕಾದ ಕೆಲಸ ಟ್ಯಾಕ್ಸಿ ಡ್ರೈವರ್ ಮಾಡಿ ತೋರಿಸಿದ್ದಾರೆ. ಹೊರ ರಾಜ್ಯದ ವಾಹನಗಳು ಕರ್ನಾಟಕದ ಒಳಗೆ ಪ್ರವೇಶಿಸುತ್ತಿದ್ದರೂ ಆರ್ ಟಿ ಓ ಅಧಿಕಾರಿಗಳು ಮಾತ್ರ ಸೈಲೆಂಟ್. ಹೌದು ವೀಕ್ಷಕರೇ, ವಾಣಿಜ್ಯ ನಗರಿ ಚಿಂತಾಮಣಿಗೆ ರಾತ್ರೋರಾತ್ರಿ ಹೊರ ರಾಜ್ಯದ ಟಿಟಿ ವಾಹನಗಳು, ಲಾರಿಗಳು ಹಾಗೂ ಇತರೆ ಬಸ್ಸುಗಳು ತೆರಿಗೆ ಕಟ್ಟದ ಕರ್ನಾಟಕ ಹಾಗೂ ಚಿಂತಾಮಣಿಯ ವಿವಿಧ ಭಾಗಗಳಿಗೆ ಬರುತ್ತಿದ್ದರೂ ಆರ್ ಟಿ ಓ ಅಧಿಕಾರಿಗಳು ಮಾತ್ರ ಕಣ್ಣು ಮುಚ್ಚಿ ಕುಳಿತಿರುವುದು ನಾಚಿಕೆಯ ಸಂಗತಿ. ಹೌದು, ಅದು ಯಾಕಂತೀರಾ? ಬುಧವಾರದ ರಾತ್ರಿ ಸುಮಾರು ಎಂಟು ಗಂಟೆಗೆ ಶಿಡ್ಲಘಟ್ಟ ತಾಲೂಕಿನ ದಿಬ್ಬೂರಹಳ್ಳಿ ಗ್ರಾಮದಿಂದ ಶಬರಿಮಲೆ ಯಾತ್ರಿಕರಿಗೆ ಕರೆದುಕೊಂಡು ಹೋಗಲು ಕರ್ನಾಟಕ ರಾಜ್ಯದ ಅನುಮತಿ ಹಾಗೂ ತೆರಿಗೆ ಕಟ್ಟದೆ ಅಕ್ರಮವಾಗಿ ಬಂದಿದ್ದ ಖಾಸಗಿ ಬಸ್ಸನ್ನ ಕರ್ನಾಟಕ ಟ್ಯಾಕ್ಸಿ ಡ್ರೈವರ್ ಟ್ರೇಡ್ ಯೂನಿಯನ್ನ ಪದಾಧಿಕಾರಿಗಳು ಚಿಂತಾಮಣಿಯ ಬಾಗೇಪಲ್ಲಿಗೆ ವೃತ್ತಕ್ಕೆ ಖಾಸಗಿ ಬಸ್ ಬರುತ್ತಿದ್ದಂತೆ ಹಿಡಿದು ಕೂಡಲೇ ನೂರ ಹನ್ನೆರಡು ಪೊಲೀಸ್ ವಾಹನಕ್ಕೆ ಕರೆ ಮಾಡಿ ಅಕ್ರಮವಾಗಿ ಕರ್ನಾಟಕಕ್ಕೆ ಪ್ರವೇಶಿಸಿದ್ದ ಖಾಸಗಿ ಬಸ್ಸನ್ನ ಆರ್ ಟಿ ಓ ಅಧಿಕಾರಿಗಳಿಗೆ ಒಪ್ಪಿಸಿ ನಲವತ್ತೊಂದು ಸಾವಿರದ ನೂರ ಅರವತ್ತು ರೂಪಾಯಿ ದಂಡ ಹಾಕಿಸಿದ್ದಾರೆ. ಇನ್ನು ಈ ವೇಳೆ ಕರ್ನಾಟಕ ಟ್ಯಾಕ್ಸಿ ಡ್ರೈವರ್ ಟ್ರೇಡ್ ಯೂನಿಯನ್ನ ಪದಾಧಿಕಾರಿ ಸಂಪತ್ ಕುಮಾರ್ ಮಾತನಾಡಿ, ಕರ್ನಾಟಕ ರಾಜ್ಯಕ್ಕೆ ಹೊರರಾಜ್ಯದ ಹಲವು ವಾಹನಗಳು ಕರ್ನಾಟಕ ರಾಜ್ಯದ ಅನುಮತಿ ಪಡೆಯದೆ ನುಗ್ಗುತ್ತಿದ್ದರೂ ಆರ್ ಟಿ ಓ ಅಧಿಕಾರಿಗಳ ಗಮನಕ್ಕೂ ತಂದರೂ ಅಧಿಕಾರಿಗಳು ಮಾತ್ರ ಕ್ಯಾರೆ ಎನ್ನದೇ ಸೈಲೆಂಟ್ ಆಗಿದ್ದಾರೆ. ರಾತ್ರಿ ತಮಿಳುನಾಡು ಮೂಲದ ಖಾಸಗಿ ಬಸ್ ಒಂದು ಶಬರಿಮಲ ಯಾತ್ರಿಕರಿಗೆ ಹಾಕಿಕೊಂಡು ಬರುತ್ತಿದ್ದ ಬಸ್ ಅನ್ನ ಹಿಡಿದ ತಕ್ಷಣ ಆರ್ ಟಿ ಓ ಅಧಿಕಾರಿಗಳಿಗೆ ಮೊಬೈಲ್ ಮುಖಾಂತರ ಸಂಪರ್ಕಿಸಿದಾಗ ಅವರು ಸ್ಪಂದಿಸಲಿಲ್ಲ. ನಂತರ ನಾವೇ ಖುದ್ದಾಗಿ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ತಾಡಿಗೋಳು ಕ್ರಾಸ್ ಬಳಿ ಇರುವ ಆರ್ ಟಿ ಒ ಚೆಕ್ ಪೋಸ್ಟ್ನಲ್ಲಿ ಅಕ್ರಮವಾಗಿ ಬಂದಿದ್ದ ಖಾಸಗಿ ಬಸ್ಸನ್ನ ಆರ್ ಟಿ ಓ ಅಧಿಕಾರಿಗಳಿಗೆ ಒಪ್ಪಿಸಿ ದಂಡ ಹಾಕಿಸಿ ಕಳುಹಿಸಿಕೊಡಲಾಗಿದೆ ಎಂದು ಹೇಳಿದರು. ಇದಲ್ಲದೆ ಚಿಂತಾಮಣಿ ತಾಲೂಕಿಗೆ ಹೊರ ರಾಜ್ಯದ ಹಲವು ವಾಹನಗಳು ಅನುಮತಿ ಇಲ್ಲದೆ ಬರುತ್ತಿದ್ದರೂ ಆರ್ ಟಿ ಓ ಅಧಿಕಾರಿಗಳ ಗಮನಕ್ಕೂ ತಂದರೂ ಏನೂ ಪ್ರಯೋಜನವಾಗಲಿಲ್ಲ ಎಂದು ದೂರಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ಟ್ಯಾಕ್ಸಿ ಡ್ರೈವರ್ ಟ್ರೇಡ್ ಯೂನಿಯನ್ನ ಪದಾಧಿಕಾರಿಗಳಾದ ರಘುಪತಿ, ಭರತ್, ನೌಶಾದ, ಗಣೇಶ್, ಶ್ರೀನಿವಾಸ್, ಶಿವಕುಮಾರ್, ಜಯರಾಮ್, ಎಂಎಸ್ ಗಜೇಂದ್ರ, ಜಯರಾಮ್ ಎಂಎಸ್, ಗಜೇಂದ್ರ, ನವೀನ್, ವೆಂಕಿ, ರಮೇಶ್, ಕೈವಾರ ಮುರಳಿ, ಶಿವ, ಶ್ರೀಧರ್ ಸೇರಿದಂತೆ ಕೆಟಿಡಿಒ ಯೂನಿಯನ್ ಸದಸ್ಯರು ಉಪಸ್ಥಿತರಿದ್ದರು.
ನಾವು Karnataka taxi driver trade union ಕಡೆಯಿಂದ ಚಿಕ್ಕಬಳ್ಳಾಪುರ ಡಿಸ್ಟಿಕ್ಕಿಂದ ಮಾತಾಡ್ತಾ ಇದ್ದೀವಿ, ಚಿಂತಾಮಣಿ ಕಡೆಯಿಂದ. ನೋಡಿ, ನಿನ್ನೆ ಒಂದು ಘಟನೆ ನಡೀತು. ಆ ಘಟನೆ ಏನಪ್ಪ ಅಂದರೆ, ತಮಿಳ್ನಾಡಿಂದ ಬಂದು ನಮ್ಮ ಚಿಂತಾಮಣಿ ಹತ್ರ ಬಂದು ಒಂದು ಏನು ಟ್ಯಾಕ್ಸ್ ಕಟ್ಟದೆ ಒಂದು ಬಸ್ ಬಂದು ಪಿಕಪ್ ಮಾಡ್ತಾ ಇತ್ತು, ಶಬರಿಮಲೆ ಯಾತ್ರೆ ಪಿಕಪ್ ಮಾಡ್ತಾ ಇತ್ತು. ಅದಕ್ಕೋಸ್ಕರ ನೋಡಿ, ನಾವೆಲ್ಲ ಗ ನಮ್ಮ ಕೆ ಟಿ ಡಿ ಒ ಸದಸ್ಯರೆಲ್ಲರೂ ಸೇರಿ ಸೇರಿ ನಾವು ಅದನ್ನು ಕಾರ್ಯಾಚರಣೆ ಮಾಡಿದ್ದೀವಿ. ನಿಲ್ಲಿಸಿ ಅದನ್ನು ಟ್ಯಾಕ್ಸ್ ಕಟ್ಟಿಲ್ಲ, ಏನೂ ಇಲ್ಲ. ಒನ್ ಒನ್ ಟೂಗೆ ಮತ್ತೆ ಫೋನ್ ಮಾಡಿ ಪೊಲೀಸ್ನವರು ಕರೆಸಿ ಅಲ್ಲಿಂದ ಅವರು ಒಂದು ಸಲಹೆ ಕೊಟ್ಟರು, ನೀವು ಆರ್ ಟಿ ಒ ಹತ್ರ ಹೋಗಿ ಅಂತ ಹೇಳ್ಬಿಟ್ಟು ಹೇಳಿದ್ರು. ಅದಕ್ಕೋಸ್ಕರ ಆರ್ ಟಿ ಒ ಯಾವುದೇ ಕಾರಣಕ್ಕೂ ನಾವು ಫೋನ್ ಮಾಡಿದ್ರೆ ಯಾವುದೇ ಕಾರಣಕ್ಕೂ ರೆಸ್ಪಾನ್ಸ್ ಕೊಡಲಿಲ್ಲ. ಅದಕ್ಕೋಸ್ಕರ ನಾವೇನು ಮಾಡಿದ್ವಿ, ಆ ಬಸ್ಸನ್ನು ಹಿಡ್ಕೊಂಡು ಹೋಗ್ಬಿಟ್ಟು ತಾಡ್ಗೋಲ್ ಕ್ರಾಸಲ್ಲಿ ಹೋಗಿ ಆರ್ ಟಿ ಒ ಆಫೀಸಲ್ಲಿ ಹೋಗ್ಬಿಟ್ಟು ನಾವು ಒಂದು ಫೈನನ್ನು ಹಾಕ್ಸಿದ್ದೀವಿ. ಫೈನು ಅಂದರೆ ತೆರಿಗೆ ಕಟ್ಸ್ಬಿಟ್ಟು ಕಳಿಸಿದ್ದೀವಿ ಗಾಡಿನ. ನಲವತ್ತೊಂದು ಸಾವಿರದ ಇನ್ನೂರು ರೂಪಾಯಿ ನಾವು ಕಟ್ಸ್ಬಿಟ್ಟು ಗಾಡಿನ ಕಳಿಸಿದ್ದೀವಿ. ಅದು ಈ ಥರ ಹಲವಾರು ಗಾಡಿಗಳು ಬರ್ತಾ ಇದ್ದಾವೆ.
ಈ ಥರ ಹಲವಾರು ಆಂಧ್ರ ಎಲ್ಲ ತಮಿಳ್ನಾಡು
ಆಂಧ್ರ, ತಮಿಳ್ನಾಡು ಯಾವ ಕ ಎಲ್ಲ ಕಡೆಯಿಂದನೂ ನಮ್ಮ ಚಿಂತಾಮಣಿಗೆ ಬಂದು ಪಿಕಪ್ ಮಾಡ್ಕೊಂಡು ಹೋಗ್ತಾ ಇದ್ದಾವೆ. ಅದಕ್ಕೋಸ್ಕರ ನಮ್ಮ ಹೊಟ್ಟೆ ಮೇಲೆ ಹೊಡೆದಂಗೆ ಮಾಡ್ತಾ ಇದ್ದಾರೆ.
ನಮ್ಮ ಗಾಡಿಗಳು
ನಮ್ಮ ಗಾಡಿಗಳು ಇದ್ದುಕೊಂಡು ಇಲ್ಲಿ ನಮ್ಮ ಹೊಟ್ಟೆ ಮೇಲೆ ಹೊಡಿತಾ ಇದ್ದಾರೆ. ಅದಕ್ಕೋಸ್ಕರ ನೋಡಿ, ನಾವು ಅಧಿಕಾರಿಗಳಿಗೆ ಹೇಳಿದ್ರು ಕೂಡ ಅವರು ಏನು ಕೇಳಲಿಲ್ಲ,
ನಾವು ಅಧಿಕಾರಿಗಳಿಗೆ
ಇಷ್ಟೇ ಮನವಿ.
ಏನು ಕೇಳಲೇ ಇಲ್ಲ ಸಾರಿಗೆ ಇಲಾಖೆಯವರು. ಅದಕ್ಕೋಸ್ಕರ ನಾವೆಲ್ಲರೂ ಕೂಡ ಆ ಸಾರಿಗೆಯವರು ಮಾಡ್ತಕ್ಕಂಥ R T O R T O ಅವ್ರು ಮಾಡ್ತಕ್ಕಂಥ ಕೆಲಸ ನಾವು ಮಾಡಿದ್ದೀವಿ. ಅದಕ್ಕೋಸ್ಕರ ಇನ್ನೂ ಎಚ್ಚೆತ್ಕೊಬೇಕು ಅಂತ ಹೇಳ್ಬಿಟ್ಟು ಅಧಿಕಾರಿಗಳಿಗೆ ನಾವು ಮನವಿ ಮಾಡ್ಕೊಳ್ತಾ ಇದ್ದೀವಿ.
ಅಧಿಕಾರಿಗಳು
ಹೇಳ್ಬೇಕಾಗಿರೋದು ಇಷ್ಟೇ, ನೀವು ಮಾಡೋ ಕೆಲಸ ನಾವು ಮಾಡಿದ್ದೀವಿ.
ಎಷ್ಟೋ ಸಲ ನಾವು ಕೊಟ್ಟಿದ್ದೀವಿ.
ಎಷ್ಟೋ ಸರಿ ನಾವು ಕಂಪ್ಲೇಂಟು ಕೊಟ್ಟಿದ್ದೀವಿ, ಫೋನ್ಗಳು ಮಾಡ್ತೀವಿ, ರೆಸ್ಪಾನ್ಸ್ ಇಲ್ಲ. ಅದಕ್ಕೋಸ್ಕರ ಇನ್ನೂ ಎಚ್ಚೆತ್ಕೊಂಡು ನಮ್ಮ ಕೆಲಸ ಕಾರ್ಯಗಳನ್ನು ಮಾಡಿಕೊಡ್ಬೇಕಾಗಿ R T O
ಇಲ್ಲಾಂದರೆ ಉಗ್ರವಾದ ಹೋರಾಟ.
R T O ಅಧಿಕಾರಿಗಳು ಏನು ಕೆಲಸ ಮಾಡಬೇಕು ಅಂದರೆ, ಆಚೆ ಕಡೆ ಬಂದು ಆಚೆ ಕಡೆಯಿಂದ ಬಂದ ತೆರಿಗೆ ವಂಚಿತವಾಗಿ ಬಸ್ಗಳು ಬರ್ತವೆ, ಅದನ್ನು ಅವರು ಹಿಡಿದು ಫೈನ್ ಹಾಕುವ ಕೆಲಸ ಮಾಡಬೇಕು. ಆ ಕೆಲಸ ಅವ್ರು ಮಾಡ್ತಾ ಇಲ್ಲ. ನಾವೇ ನಮ್ಮ ಅದ್ರ ಪರವಾಗಿ ನಾವು K T D O Karnataka taxi driver organisation ಕಡೆಯಿಂದನೂ ಅವ್ರ ಕೆಲಸ ನಾವು ಮಾಡಿ ಸರ್ಕಾರಕ್ಕೆ ನಾವು ಟ್ಯಾಕ್ಸನ್ನು ಕಟ್ಸ್ಕೊಡೋಕ್ಕೆ ನಾವು ಪ್ರಯತ್ನ ಪಡ್ತಾ ಇದ್ದೀವಿ.
ಸರ್ಕಾರ ತಿರುಪತಿ ಅಂತ Karnataka taxi driver organisation trade ಯೂನಿಯನ್ನಿಂದ ಚಿಕ್ಕಬಳ್ಳಾಪುರ division ಚಿಂತಾಮಣಿಯಿಂದ ಮಾತಾಡ್ತಾ ಇದ್ದೀವಿ. ನಮ್ಮ ಈಗ ಇಲ್ಲಿ ತಮಿಳುನಾಡು ಮತ್ತು ಆಂಧ್ರ ಪ್ರದೇಶದಿಂದ ಅತಿ ಹೆಚ್ಚು ಗಾಡಿಗಳು ಫಿಫ್ಟಿ ಒನ್ ಸೀಟ್ರು ಈ ಬಸ್ಸುಗಳು ರಾತ್ರೋರಾತ್ರಿ ಬಂದು ಶಬರಿಮಲೆ ಯಾತ್ರಾರ್ಥಿಗಳನ್ನು ಪಿಕಪ್ ಮಾಡಿಕೊಂಡು ಶಬರಿಮಲೆ ಯಾತ್ರೆ ಮಾಡುತ್ತಿದೆ.
ಕೆಲವು ಏರಿಯಾಗಳೆಲ್ಲ ಬಂದಿರ್ತದೆ.
ಆದ್ದರಿಂದ ನಮಗೆ ಇಲ್ಲಿರ್ತಕ್ಕಂಥ ಸಾರಿಗೆ ಬಸ್ಸುಗಳ ಮಾಲೀಕರಿಗೆ ಮತ್ತು ಚಾಲಕರಿಗೆ ಭರಿಸಲಾರದಂಥ ನಷ್ಟ ಆಗ್ತಾ ಇದೆ. ನಾವು ತೆರಿಗೆಗಳು ಕಟ್ಕೊಂಡು ಬಸ್ಸುಗಳು ನಡೆಸ್ಕೊಂಡಿದ್ದೀವಿ.
ಕೆಲವರು ಕೆಲವರು ಏಜೆಂಟ್ಗಳ ಕುಮ್ಮಕ್ಕಿನಿಂದ
ಕೆಲವರ ಏಜೆಂಟ್ಗಳು ಮತ್ತು ನಮ್ಮ ನಮ್ಮಲ್ಲೇ ಇರ್ತಕ್ಕಂಥ ಕೆಲವು ನುಸುಳುಕೋರರ ಒಂದು ಕುಮ್ಮಕ್ಕಿನಿಂದ ಇವೆಲ್ಲ ನಡೀತಾ ಇದೆ. ಇದಕ್ಕೆ ಆರ್ ಟಿ ಒ ಸಾಹೇಬರು ಎಚ್ಚೆತ್ತುಕೊಂಡು ರಾತ್ರಿ ವೇಳೆಯಲ್ಲಿ ಗಸ್ತು ಮಾಡಿ ಆ ಕಾರ್ಯ ಆ ಬಸ್ಸುಗಳನ್ನು ಕಾರ್ಯಾಚರಣೆ ಮಾಡಿ ನಮ್ಮ ಸರ್ಕಾರಕ್ಕೆ ನಷ್ಟ ಆಗ್ತಾ ಇರ್ತಕ್ಕಂಥ ತೆರಿಗೆ ಹಣವನ್ನು ಕಟ್ಟಿಸ್ಕೋಬೇಕಾಗಿ ವಿನಂತಿ.
ಎಚ್ಚೆತ್ತುಕೊಳ್ಳಿ.
ಅದನ್ನು ನಿಲ್ಲಿಸಿದ್ರೆ ಉತ್ತಮ ಅಂತ ನಾವು ಹೇಳ್ತಾ ಇದ್ದೀವಿ.
ಮುಂದಿನ ದಿನಗಳಲ್ಲಿ ಇಲ್ಲಾಂದರೆ
ನಾವು ಅತ್ಯಧಿಕವಾಗಿ ಮಾಹಿತಿಗಳನ್ನು ಮತ್ತು ನಮ್ಮ ಮನವಿಗಳನ್ನು ಆರ್ ಟಿ ಒ ಅಧಿಕಾರಿಗಳು ಕೊಟ್ಟಿದ್ದೀವಿ.
ಮನವಿಯನ್ನು
ಬಟ್ ಯಾವುದೇ ಪ್ರಯೋಜನ ಆಗ್ತಾ ಇಲ್ಲ.
ಇದೇ ಥರ ಮಾಡಿದ್ರೆ ಉಗ್ರ ಹೋರಾಟ
ಆರ್ ಟಿ ಒ ಸಾಹೇಬರು ಯಾರೂ ಕೆಲಸ ನಮಗೆ ಕರೆಕ್ಟಾಗಿ ಮಾಡಿಕೊಡ್ತಾ ಇಲ್ಲ. ಇದೇ ರೀತಿ ನಿರ್ಲಕ್ಷ್ಯ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡೋಕ್ಕೆ ನಾವು ಮನವಿ ಮಾಡ್ಕೊತಾ ಇದ್ದೀವಿ.
ಮುಂದುವರೆದ್ರೆ ಉಗ್ರ ಹೋರಾಟ.